ನಮಸ್ತೆ ಎಲ್ರಿಗೂ, welcome to Poorna Kannadathi YouTube channel. ಇವತ್ತಿನ ವಿಡಿಯೋದಲ್ಲಿ ಒಕ್ಕಲಿಗರ ಯುವ ವೇದಿಕೆ ಸೋಮವಾರಪೇಟೆ, ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಮತ್ತು ಆ, ಕೊಡಗು ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಐದನೇ ವರ್ಷ, ಅಂದ್ರೆ ಇದು ಐದನೇ ವರ್ಷ ವರ್ಷದ ಒಕ್ಕಲಿಗರ ಕಪ್ ಅನ್ನುವಂತಹ ಕಬಡ್ಡಿ ಪಂದ್ಯಾವಳಿ ನಡೀತಿರ್ತದೆ. ಹಾಗೆ ಆ, ಇದು ನಡೀತಿರುವಂತಹ ಸ್ಥಳ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಸೋಮವಾರಪೇಟೆ. ಹಾಗೆ ನಡೆದಿರುವಂತಹ ದಿನಾಂಕ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಈ ದಿನದಿಂದ ಪ್ರಾರಂಭವಾಗಿದ್ದು, ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಈ ಇಪ್ಪತ್ತೈದು ಭಾನುವಾರ ಆ, ಮುಕ್ತಾಯಗೊಂಡಿದೆ. ಹಾಯ್, ನಾನು ಇವಾಗ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಆ, ಏನ್ ಮ್ಯಾಚ್ ನಡೀತಿದೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಮೈದಾನ, ಆ, ಇದು ಸೋಮವಾರಪೇಟೆಯಲ್ಲಿರುವಂತದ್ದು. ನೋಡಿ, ಆ, ಇಲ್ಲಿ ಗೋಲ್ಗಪ್ಪ ಮಾಡ್ತಾ ಇದ್ದಾರೆ, ಹಾಗೆ ಆ, ಬಜ್ಜಿ ಮಾಡ್ತಾ ಇದ್ದಾರೆ, ಐಸ್ ಕ್ರೀಮ್ಸ್ ಇದೆ. ಹೀಗೆ ಸುಮಾರು ನಿಮ್ಗೆ ಏನಾದ್ರೂ ಚಿಕ್ಕ ಪುಟ್ಟದಾಗಿ ಹೊಟ್ಟೆ ಹಸಿದ್ರೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಸ್ಟಾಲ್ನ ಚಿಕ್ಕ ಚಿಕ್ಕ ಸ್ಟಾಲ್ಸ್ನ ಇಟ್ಟಿದ್ದಾರೆ. ಹಾಗೆ ಜನ ಕ್ರೌಡ್ ಅಂತೂ ತುಂಬಾ ಜಾಸ್ತಿ ಇದೆ. ಸೆಕೆಂಡ್ ಡೇ ಆದ್ರೂನು ಜನ ತುಂಬಾ ಜನ ಸೇರಿದ್ದಾರೆ. ಹಾಗೆ ಇಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಆದ್ರೆ ಆ ಊಟಕ್ಕೆ ನಾವು ಪೇ ಮಾಡ್ಬೇಕು. ಪೋರ್ಕ್ ಮತ್ತೆ ಕಡುಬು ಇದೆ. ಪೋರ್ಕ್ ಕಡುಬಿಗೆ ನೂರು ರೂಪಾಯಿ ಒಂದು ಪ್ಲೇಟ್ಗೆ. ಹಾಗೆ ವೆಜ್ ಇದಕ್ಕೂ ಕೂಡ ನೂರು ರೂಪಾಯಿ. ಆ, ಬಿರಿಯಾನಿ ಕೂಡ ಮಾಡಿಸಿದ್ದಾರೆ. ಬಿರಿಯಾನಿಗೆ ಒನ್ ಫಿಫ್ಟಿ ಪ್ಲೇಟ್ಗೆ. ಹಾಗೆ ಪಕ್ಕದಲ್ಲಿ ಕಾಫಿ ಟೀ ಏನಾದ್ರು ಬೇಕಿದ್ರೆ ಅದು ಕೂಡ ವ್ಯವಸ್ಥೆ ಆಗಿದೆ. ಹಾಗೆ ಅರೇಂಜ್ಮೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ. ಕಬಡ್ಡಿ ಪಂದ್ಯಾವಳಿಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಆ, ಒಂದು ಅತಿಥಿಗಳು ಯಾರ್ಯಾರು ಅಂತ ಹೇಳಿದ್ರೆ, ಆ, ಶ್ರೀ ಆದಿಚುಂಚನಗಿರಿ ಹಾಸನ ಮಹಾಸಂಸ್ಥಾನ ಮಠದ ಶ್ರೀ ಆ, ಶಂಭುನಾಥ ಸ್ವಾಮೀಜಿಗಳು.
ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಹಾಸನ ಶಾಖೆ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿ ಅವರು ಒಕ್ಕಲಿಗ ಯುವ ವೇದಿಕೆಯ ಕರೆಯೋಲೆಗೆ ಸ್ಪಂದಿಸಿ ಇವತ್ತು ಕ್ರೀಡಾಪಟುಗಳಿಗೆ ತಮ್ಮ ಆಶೀರ್ವಚನ ನೀಡಲು ಆಗಮಿಸಿದ್ದಾರೆ. ಇವರಿಗೆ ಒಕ್ಕಲಿಗ ಯುವ ವೇದಿಕೆಯ ವತಿಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ತಮ್ಮ ಆಶೀರ್ವಚನ ನೀಡಲು ಆಗಮಿಸಿದ್ದಾರೆ. ಇವರಿಗೆ ಒಕ್ಕಲಿಗ ಯುವ ವೇದಿಕೆಯ ವತಿಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಕೊಡಗು ಮೈಸೂರು ಸಂಸದರಾದ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರು, ಜೆಡಿಎಸ್ನ ರಾಜ್ಯ ಅಧ್ಯಕ್ಷರಾದ ಶ್ರೀ ನಿಖಿಲ್ ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು, ಹುಣಸೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಹರೀಶ್ ಗೌಡ,
ಕಾರ್ಯಕ್ರಮಕ್ಕೆ ಜೆಡಿಎಸ್ನ ಯುವ ನಾಯಕರು, ಯುವ ಘಟಕದ ರಾಜ್ಯಾಧ್ಯಕ್ಷರು ಆಗಿರತಕ್ಕಂತ ನಿಖಿಲ್ ಕುಮಾರಸ್ವಾಮಿ ಅವರು ಹಾಗೂ ಹುಣಸೂರು ಕ್ಷೇತ್ರದ ಜನಪ್ರಿಯ ಶಾಸಕರಾದ ಹರೀಶ್ ಗೌಡರು ಕೂಡ ಆಗಮಿಸಿದ್ದಾರೆ. ಆಗ್ತಾ ಇರುವಂತದ್ದು ಸಹ ವಿಶೇಷವಾಗಿ ಮೆರುಗನ್ನು ತಂದಿದೆ.
ಮಡಿಕೇರಿ ವಿಧಾನ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ್ರ ಅವರು ಆಗಮಿಸಿ ಕ್ರೀಡಾಪಟುಗಳಿಗೆ ಶುಭ ಕೋರಿ ಹಾಗೆ ಅಂತಿಮ ಕ್ರೀಡಾಕೂಟಕ್ಕೆ ಸ್ಥಳೀಯ ಪ್ರತಿಭೆಗಳಿಗೆ ಒಂದು ಪ್ರೋತ್ಸಾಹ ನೀಡುವಂತಹ ಉದ್ದೇಶದಿಂದ ಒಂದು ದಿನಾಂಕ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ಐದರ ಶುಕ್ರವಾರ ಜಿಲ್ಲಾ ಮಟ್ಟದ ಪುರುಷ ಕಬಡ್ಡಿ ಪಂದ್ಯಾವಳಿಯನ್ನು ನಡೆಸಲಾಗಿದೆ. ಹಾಗೆ ಆ ಈ ಒಂದು ಐದು ವರ್ಷದಲ್ಲಿ ಪ್ರಪ್ರಥಮ ಬಾರಿಗೆ ಮಹಿಳೆಯರಿಗೂ ಕೂಡ ಒಂದು ಪ್ರೋತ್ಸಾಹ ನೀಡಬೇಕು ಅನ್ನೋ ಒಂದು ಉದ್ದೇಶದಿಂದ ಮೊದಲ ಬಾರಿಗೆ ಮಹಿಳಾ ಕಬಡ್ಡಿ ಪಂದ್ಯಾವಳಿಯನ್ನು ಕೂಡ ಇವರು ನಡೆಸ್ತಾ ನಡೆಸಲಾಗಿದೆ. ಆ ಈ ಮಹಿಳಾ ಕಬಡ್ಡಿ ಪಂದ್ಯಾವಳಿಯಲ್ಲಿ ಆ ಮಹಿಳೆಯರು ಕೂಡ ಭಾಗವಹಿಸಿ ಆ ಕಬಡ್ಡಿ ಪಂದ್ಯಾವಳಿಯಲ್ಲಿ ವಿಜಯಶಾಲಿಯಾಗಿ ಚಾಂಪಿಯನ್ಶಿಪ್ ಟ್ರೋಫಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಹಾಗೂ ರಾಷ್ಟ್ರ ಮಟ್ಟದ ಹೊನಲು ಬೆಳಕಿನ ಪುರುಷರ ಎ ಗ್ರೇಡ್ ಕಬಡ್ಡಿ ಪಂದ್ಯಾವಳಿಯನ್ನು ಯಶಸ್ವಿಯಾಗಿ ನಡೆಸಲಾಗಿದೆ. ಇಲ್ಲಿ ಈ ಪಂದ್ಯಾವಳಿಯಲ್ಲಿ ಆ ಮಹಾರಾಷ್ಟ್ರ, ಹರಿಯಾಣ, ಯುವ ಪಲ್ಟನ್ ಪುಣೆ, ಸೌತ್ ಸೆಂಟ್ರಲ್ ರೈಲ್ವೆ, ಹೈದರಾಬಾದ್, ತಮಿಳುನಾಡು ತಂಡ, J K academy Kasaragod, Bank of Baroda, Karnataka police, customs ಮತ್ತು ಜಿಎಸ್ಟಿ ತಂಡ, ಕರ್ನಾಟಕ ತಂಡ, ರೈಸಿಂಗ್ ಬುಲ್ಸ್, ಬಿಪಿಸಿಎಲ್ ಹಾಗೆ ಈ ತಂಡಗಳು ಭಾಗವಹಿಸಿ ಅತ್ಯುತ್ತಮ ಆಟವನ್ನ ಪ್ರದರ್ಶನ ಪ್ರದರ್ಶನ ಮಾಡಿದ್ರು ಇಲ್ಲಿ. ಹಾಗೆ ಈ ತಂಡಗಳಲ್ಲಿ ಮೂವತ್ತಕ್ಕೂ ಹೆಚ್ಚು ಪ್ರೋ ಕಬಡ್ಡಿ ಆಟ ಆಟಗಾರರು ಭಾಗವಹಿಸ್ ಭಾಗವಹಿಸಿದ್ರು. ಇಲ್ಲಿ ಒಂದು ಇದು ಒಂದು ಈ ಒಂದು ಕಬಡ್ಡಿ ಪಂದ್ಯಾವಳಿಗೆ ಹೆಚ್ಚಿನ ಮೆರುಗು ನೀಡಿತು ಅಂತ ಹೇಳ್ಬೋದು. ಇದರಲ್ಲಿ ಯಾರ್ಯಾರು ಭಾಗವಹಿಸಿ ಅಂದ್ರೆ ಪ್ರೋ ಕಬಡ್ಡಿ ಆಟವನ್ನ ಆಡಿದಂತಹ ಆಟಗಾರರು ಯಾರ್ಯಾರು ಅಂತ ಹೇಳಿದ್ರೆ ಸಿದ್ಧಾರ್ಥ್ ದೇಸಾಯಿ, ಅಜಯ್ ಠಾಕೂರ್, ಸುಕೇಶ್ ಹೆಗಡೆ, ಪ್ರಪಂಚನ್, ಅಸ್ಲಾಂ ಇನಾ ಇನಾಂದರ್, ಶ್ರೀಕಾಂತ್ ಜಾಧವ್, ರತನ್ ಕೂತಿ ಇವರುಗಳು ಭಾಗವಹಿಸಿ ಒಂದು ಪಂದ್ಯ ಪಂದ್ಯಾವಳಿಗೆ ಮೆರುಗನ್ನ ನೀಡ್ತಾರೆ. ಬಹುಮಾನಗಳ ವಿವರಣೆ. ಇದು ರಾಷ್ಟ್ರಮಟ್ಟದ ಪುರುಷರ ಕಬಡ್ಡಿ ಪಂದ್ಯಾವಳಿ ಗೆದ್ದಿರೋರ್ಗೆ ಗೆದ್ದಿರೋರ್ಗೆ ಸಿಗುವಂಥದ್ದು. ಪ್ರಥಮ ಬಹುಮಾನ ಎರಡು ಲಕ್ಷ ನಗದು ಹಾಗೂ ಟ್ರೋಫಿ, ದ್ವಿತೀಯ ಬಹುಮಾನ ಒಂದು ಲಕ್ಷ ನಗದು ಹಾಗೂ ಟ್ರೋಫಿ, ತೃತೀಯ ಬಹುಮಾನ ಐವತ್ತು ಸಾವಿರ ನಗದು ಹಾಗೂ ಟ್ರೋಫಿ, ಚತುರ್ಥ ಬಹುಮಾನ ಐವತ್ತು ಸಾವಿರ ನಗದು ಹಾಗೂ ಟ್ರೋಫಿ, ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಮಹಿಳೆಯರಿಗೆ ಸಿಗುವಂಥದ್ದು ಪ್ರಥಮ ಬಹುಮಾನ ಐವತ್ತು ಸಾವಿರ ನಗದು ಹಾಗೂ ಟ್ರೋಫಿ, ದ್ವಿತೀಯ ಬಹುಮಾನ ಇಪ್ಪತ್ತೈದು ಸಾವಿರ ನಗದು ಹಾಗೂ ಟ್ರೋಫಿ, ತೃತೀಯ ಬಹುಮಾನ ಹತ್ತು ಸಾವಿರ ನಗದು ಹಾಗೂ ಟ್ರೋಫಿ, ಚತುರ್ಥ ಬಹುಮಾನ ಹತ್ತು ಸಾವಿರ ನಗದು ಹಾಗೂ ಟ್ರೋಫಿ. ಕೊಡಗು ಜಿಲ್ಲಾ ಮಟ್ಟದಲ್ಲಿ ಆಡಿ ಗೆದ್ದಿರುವಂತಹವರಿಗೆ ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರ ನಗದು ಹಾಗೂ ಟ್ರೋಫಿ, ದ್ವಿತೀಯ ಬಹುಮಾನ ಹತ್ತು ಸಾವಿರ ನಗದು ಹಾಗೂ ಟ್ರೋಫಿ, ತೃತೀಯ ಬಹುಮಾನ ಐದು ಸಾವಿರ ನಗದು ಹಾಗೂ ಟ್ರೋಫಿ. ಇಲ್ಲಿ ನಾನು ನಿಮಗೆ ತೋರಿಸ್ತಿರುವಂತಹ ಲಿಸ್ಟಲ್ಲಿ ಇರೋದು ಈ ಒಂದು ಕಬಡ್ಡಿ ಪಂದ್ಯಾವಳಿ ಯಶಸ್ವಿಯಾಗಿ ನಡೆಯೋದಕ್ಕೆ ಕಾರಣಕರ್ತರಾಗಿರುವಂತಹ, ಹಣ ಸಹಾಯ ಮಾಡಿರುವಂತಹ ಅವರ ಲೀಸ್ಟು. ಅವ್ರ ಕೈಲಾದ ಮಟ್ಟಿಗೆ ಹಣ ಸಹಾಯ ಮಾಡಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಒಂದು ಮೂಡಿ ಬರೋ ಬರೋದಕ್ಕೆ ಕಾರಣಕರ್ತರಾಗಿರುವಂಥವ್ರಿಗೆ ಧನ್ಯವಾದಗಳು. ಈ ಒಂದು ಸೆಮಿಫೈನಲ್ನಲ್ಲಿ ಒಟ್ಟು ನಾಲ್ಕು ತಂಡಗಳು ಭಾಗವಹಿಸಿದ್ರು. ಅದರಲ್ಲಿ ಮೊದಲನೇ ಎರಡು ತಂಡ ಯಾವುದು ಅಂತ ಹೇಳಿದ್ರೆ B P C L versus J K academy. ಹಾಗೂ ಈ ಎರಡು ತಂಡಗಳಲ್ಲಿ ಜೆ ಕೆ ಅಕಾಡೆಮಿ ವಿಜಯಶಾಲಿಗಳಾಗಿ ಫೈನಲ್ಗೆ ಎಂಟ್ರಿ ಕೊಡ್ತಾರೆ. ಹಾಗೆ ಈ ಮತ್ತು ಒಂದು ಎರಡು ತಂಡಗಳು ಯಾವುದು ಅಂತಂದ್ರೆ Bank of Baroda versus Rising Bulls Bangalore. ಇವರಲ್ಲಿ ವಿನ್ ಆಗಿ ಫೈನಲ್ಸ್ ಹೋಗಿರುವಂತಹ ರೈಸಿಂಗ್ ಬುಲ್ಸ್ ಬ್ಯಾಂಗ್ಳೂರ್ ಅವರು. ಹಾಗೆ ಫೈನಲ್ ಮ್ಯಾಚ್ ಅಲ್ಲಿ J K Academy versus Rising Bulls Bangalore. ಈ ಒಂದು ಫೈನಲ್ ಮ್ಯಾಚ್ಗೆ J K Academy Kasaragod versus Rising Bulls Bangalore ಇವರು ಬಂದಿರ ಫೈನಲ್ಗೆ ಬಂದಿರ್ತಾರೆ. ಹಾಗೆ ಇವರಿಬ್ಬರ ತಂಡ, ಈ ಎರಡು ತಂಡಗಳಲ್ಲಿ ರೈಸಿಂಗ್ ಬುಲ್ಸ್ ಬ್ಯಾಂಗ್ಳೂರು ಎರಡು ಅಂಕಗಳ ಮುನ್ನಡೆಯಲ್ಲಿ ಜಯಶಾಲಿಗಳಾಗ್ತಾರೆ. ಇವರಿಬ್ರು ಇವರಿಬ್ರು ಮಧ್ಯೆ ತುಂಬಾ ಫೈಟಿಂಗ್ ನಡೆದು ಕೊನೆ ಹಂತದಲ್ಲಿ ಆ, ಕೇವಲ ಎರಡು ಅಂಕಗಳಲ್ಲಿ ಜಯಶಾಲಿ ಆಗಿರ್ತಾರೆ ನಮ್ಮ ರೈಸಿಂಗ್ ಬುಲ್ಸ್ ಬ್ಯಾಂಗ್ಳೂರ್ ಅವರು. ಆಟ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ಈ ನೆಕ್ಸ್ಟ್ ನಾನು ನೆಕ್ಸ್ಟ್ ಇದರಲ್ಲಿ ವಿಡಿಯೋ ಕಂಟಿನ್ಯೂಯೇಷನ್ ಅಲ್ಲಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೆಮಿಫೈನಲ್ ಹೇಗಾಯ್ತು, ಹಾಗೆ ಫೈನಲ್ದು ಪೂರ್ತಿ ಒಂದು ಡೀಟೇಲ್ ಆಗಿ ಒಂದು ವಿಡಿಯೋನ, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ನಾನು ಹೇಳ್ತೀನಿ. ಈ ವಿಡಿಯೋನ ಒಂದು ವಿಡಿಯೋನ ಮಿಸ್ ಮಾಡದೆ ನೋಡಿ. ಹಾಗೆ ಮಧ್ಯೆ ಮಧ್ಯೆ ನಾನು ಯಾವ್ದು ಅತಿಥಿಗಳು ಬಂದಿದ್ರು, ಹಾಗೆ ಈ ಒಂದು ಕಬಡ್ಡಿ ಪಂದ್ಯಾವಳಿಯ ಬಗ್ಗೆ ಒಂದು ಇನ್ನೊಂದು ಹೆಚ್ಚಿನ ಮಾಹಿತಿನ ನೀಡ್ತೀನಿ. ಹಾಗೆ ಮಿಸ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ನನ್ನ ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you. ಈ ವಿಡಿಯೋನ ಕಂಟಿನ್ಯೂಯೇಷನ್ನ ಸ್ಕಿಪ್ ಮಾಡದೆ ನೋಡಿ.